ಉಡುಪಿ ಯುವವಾಹಿನಿಯ ಮಹತ್ವಾಕಾಂಕ್ಷೆಯ ಯೋಜನೆಯಾದ "ತಲೆಗೊಂದು ಸೂರು" ಅಶಕ್ತರಿಗೆ ಮನೆ ನಿರ್ಮಾಣ ಮಾಡಿಕೊಡುವ ಯೋಜನೆಯಂತೆ ಉದ್ಯಾವರ ಸಂಪಿಗೆ ನಗರ ನಿವಾಸಿ ಇಬ್ಬರು ಹೆಣ್ಣು ಮಕ್ಕಳ ತಾಯಿ, ಆರ್ಥಿಕವಾಗಿ ಹಿಂದುಳಿದ ಸಹೋದರಿ ಶ್ರೀಮತಿ ಲತಾ ಸುರೇಶ್ ಇವರಿಗೆ ದಾನಿಗಳು ಹಾಗೂ ಸದಸ್ಯರ ನೆರವಿನಿಂದ ನಿರ್ಮಿಸಿದ ಶ್ರೀ ಗುರು ನಿಲಯವನ್ನು ಶನಿವಾರ ಹಸ್ತಾಂತರ ಮಾಡಲಾಯಿತು. ಇಂಜಿನಿಯರ್ ಗಿರಿರಾಜ್ ಅವರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಉಡುಪಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಮಂಜುನಾಥ್, ಯುವವಾಹಿನಿ ಕೇಂದ್ರ ಸಮಿತಿ ಅಧ್ಯಕ್ಷರಾದ ಹರೀಶ್ ಕೆ ಪೂಜಾರಿ ಉಪಸ್ಥಿತರಿದ್ದರು. ತಲೆಗೊಂದು ಸೂರು ಸಂಚಾಲಕರಾದ ರಘುನಾಥ್ ಮಾಪಿಯಾನ್, ಯುವವಾಹಿನಿ ಉಡುಪಿ ಘಟಕ ಅಧ್ಯಕ್ಷರಾದ ಅಮಿತಾಂಜಲಿ ಕಿರಣ್, ಉಡುಪಿ ಜಿಲ್ಲಾ ಬಿಲ್ಲವ ಯುವ ವೇದಿಕೆ ಅಧ್ಯಕ್ಷರಾದ ಪ್ರವೀಣ್ ಎಂ ಪೂಜಾರಿ, ಬಿಲ್ಲವ ಗುರಿಕಾರ ದಿನೇಶ್ ಜತ್ತನ್, ಉದ್ಯಾವರ ಬಿಲ್ಲವ ಮಹಾಜನ ಸಂಘ ಅಧ್ಯಕ್ಷರಾದ ಸತೀಶ್ ಕೋಟ್ಯಾನ್, ಮುಖಂಡರಾದ ವಾಮನ್ ಬಂಗೇರ, ಶ್ರೀಮತಿ ಜಯಲಕ್ಷ್ಮಿ ಜಿ ಅಮೀನ್, ಯುವವಾಹಿನಿ ಕೇಂದ್ರ ಸಮಿತಿ ಪ್ರಮುಖರು, ಉಡುಪಿ ಘಟಕದ ಮಾಜಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.